Rajakumara ಚಿತ್ರಕ್ಕೆ ವೀಕ್ಷಕರಿಂದ ಸಿಕ್ಕ ಅದ್ಭುತ ಪ್ರತಿಕ್ರಿಯೆ, ಅಮೋಘ ಪ್ರೀತಿ ನೋಡಿ ಚಿತ್ರತಂಡ ಧನ್ಯವಾಗಿದೆ. ತಂದೆ ತಾಯಿಯರ ಬಗ್ಗೆ ಪ್ರೀತಿ, ಗೌರವ, ಸಂಬಂಧಗಳ ಬಗ್ಗೆ ಕಾಳಜಿಯ ಸಂದೇಶವನ್ನ ಸಾರೋ ಚಿತ್ರ Rajakumara. ಈ ಚಿತ್ರದ ತಂಡ ಈಗ Rajakumara response campaign ಅನ್ನು ಶುರು ಮಾಡಿದೆ. ನಿರ್ದೇಶಕರಾದ Santhosh Ananddram ಅವರು ಫೇಸ್ಬುಕ್ ಲೈವ್ ನಲ್ಲಿ ಈ campaign ಬಗ್ಗೆ ಮಾತಾಡ್ತಾ, ತಂದೆ ತಾಯಿಯರನ್ನ ಪ್ರೀತಿಸೋ ಪ್ರತಿಯೊಬ್ಬರು ತಮ್ಮ ತಂದೆ ತಾಯಿಯರ ಜೊತೆ ಒಂದು ಸೆಲ್ಫಿ ಕ್ಲಿಕ್ ಮಾಡಿ CelebrateTogetherness ಮತ್ತು SelfieWithParents ಅನ್ನು ಹ್ಯಾಶ್ ಟ್ಯಾಗ್ ಗಳೊಂದಿಗೆ ಫೇಸ್ಬುಕ್ ಮತ್ತು ಟ್ವಿಟರ್ಗಳಲ್ಲಿ ಈ ಫೋಟೋಗಳನ್ನು ಪೋಸ್ಟ್ ಮಾಡಬೇಕು ಅಂತ ಕೇಳಿಕೊಂಡಿದ್ದಾರೆ. ಸಂತೋಷ್ ಅವರು ಈಗಾಗಲೇ ಅಂಥ ಒಂದು ಸೆಲ್ಫಿಯನ್ನ ಪೋಸ್ಟ್ ಮಾಡಿದ್ದು, ಅಪ್ಪು ಕೂಡ ಸದ್ಯದಲ್ಲೇ ತಮ್ಮ ತಾಯಿ ಪಾರ್ವತಮ್ಮ ರಾಜ್ಕುಮಾರ್ ಅವರ ಜೊತೆ ಸೆಲ್ಫಿ ತೆಗೆದು ಪೋಸ್ಟ್ ಮಾಡಲಿದ್ದಾರೆ ಅಂತ ಹೇಳಿದ್ದಾರೆ. ಈ ಅಭಿಯಾನಕ್ಕೆ ರಾಜಕುಮಾರ ಅಭಿಮಾನಿಗಳಿಂದಾನು ತುಂಬಾ ಒಳ್ಳೆ response ಸಿಕ್ಕಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಹಲವಾರು ಮಕ್ಕಳು ಮತ್ತೆ ಪೋಷಕರ ಫೋಟೋಗಳು ಹರಿದಾಡ್ತಿವೆ. ನೀವು ಅಪ್ಪು ಫ್ಯಾನ್ಸ್ ಆಗಿದ್ರೆ, ರಾಜಕುಮಾರ ಅಭಿಮಾನಿಗಳಾಗಿದ್ರೆ ಫೇಸ್ಬುಕ್ ಮತ್ತೆ ಟ್ವಿಟರ್ನಲ್ಲಿ ನಿಮ್ಮ ಪ್ರೀತಿಯ ಕುಟುಂಬದ ಜೊತೆ ಒಂದು ಸೆಲ್ಫಿ ಪೋಸ್ಟ್ ಮಾಡಿ. ಹಾಗೆ ಈ ಸ್ಟೋರಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, Sandalwood Central ಗೆ ಸಬ್ಸ್ಕ್ರೈಬ್ ಮಾಡಿ.